ಕೆಮಿಕಲ್ ಹಾಕಿ ಇದು ಮಾಡ್ಲಕತ್ತಾರ. ಅವಾಗ ನಂಗಂದ ಏನ್ರಿ ಗುಗ್ಗಳ ಊದ ಅವಾಗೆಲ್ಲ ಎಷ್ಟು ಒಳ್ಳೆ ಕಿಮ್ಮತ್ತಿನ ಸಿಗುತ್ತಿದ್ವು. ಆ ಗುಗ್ಗಳ ಬರೇ ಅಂದ ಊದ್ ಹಾಕಿದ್ರೆ ದೆವ್ ಹೋಗ್ತಿದ್ವು. ಈಗಿನ ಊದ್ ಹಾಕಿದ್ರೆ ಹೋಗಿದ್ದ ದೇವ್ರು ಹೊಳ್ಳಿ ಬರ್ತಾವ ದೆವ್ವಗಳು. <laughs> ಹೌದಾ ಇಲ್ಲ? ಈಗಿನ ಊದ್ ಹಾಕಿದ್ರೆ ಹೋಗಿದ್ದ ದೆವ್ವ ಹೊಳ್ಳಿ ಬರ್ತದೆ. ಅಲ್ಲ, ಇದು ಅಲ್ಲ, ಇದು ಏನ್ರಿ ನಾವೆಲ್ಲರೂ ಹೋಗ್ತಾ ಹೋಗ್ತಾ ಇರುವಂಥ ಪ್ರಸಂಗದೊಳಗ ಏನ್ರಿ ಹೆಂಗಂಗ ಹೋಗ್ತಾಳಲ್ಲ, ಹೆಂಗಂಗ ಕಲ್ಯಾಣ ಸಮೀಪ ಬರ್ತದೋ ಹಂಗಂಗ ಅಕ್ಕ ಮಾದೇವಿ ಮತ್ತಿಟ್ಟಿಂದ ವೈರಾಗ್ಯ, ಮತ್ತಿಷ್ಟಿಂದ ವೈರಾಗ್ಯ. ಮುಂದೆ ಮುಂದೆಂದ ಹೇಳ್ತಾಳಕಿ ಏನತ್ತ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ. ನೋಡ್ರಿ ಮಾದೇವಕ್ಕ ಹೇಳ್ತಾಳೆ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ. ನೋಡ್ರಿ ಏನಂತಾಳ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ಕೈ ಜಾರಿ ಕೆಳಗೆ ಬೀಳುವಂತೆ ಮಾಡಯ್ಯ, ಕೆಳಗೆ ಬಿದ್ದಿರ್ತಕ್ಕಂಥದನ್ನು ನಾನು ಎತ್ತುವ ಮುನ್ನ ಒಂದು ಸುನೆ ಎತ್ತಿಕೊಂಡು ಹೋಗುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೋಡ್ರಿ ಗೆಡ್ ಚಂದ ಹೇಳ್ತಾಳ್ರಿ. ಏನಂತಾಳ, ಹಸಿವು ತಾಳಾರ್ದಕ್ಕ ಮನಿ ಮನಿ ಅಂದ ಭಿಕ್ಷಾ ಬೇಡಂಗೆ ಮಾಡು, ನಾನು ಭಿಕ್ಷಾಕಂದ ಹೋದ್ರೆ ನನಗೆ ಯಾರೂ ನೀಡ್ಲಾರ್ದಂಗೆ ಮಾಡು. ನೋಡ್ರಿ ಅವ್ರ ವೈರಾಗ್ಯ. ನಾನು ಒಂದು ವೇಳೆ ಅಂದ ಭಿಕ್ಷಾಕಂದ ಹೋದ್ರ ನನಗೆ ನೀಡ್ಲಾರ್ದಂಗೆ ಮಾಡು, ಒಂದು ವೇಳೆ ನನ್ನ ಸ್ಥಿತಿ ಗತಿ ಅನ್ನತಕ್ಕಂಥ ಕಂಡು ಅವರು ಒಂದು ವೇಳೆ ನೀಡಿದ್ರು ಕೂಡ ನನ್ನ ಕೈಯನ್ನು ಅವ್ರು ನೀಡುದ್ರಾಗ ಕೈ ಜಾರಿಂದ ಕೆಳಗೆ ಬೀಳಂಗೆ ಮಾಡು. ಏನ್ರಿ, ಯಾವಾಗಿಂದ ಕೈ ಜಾರಿಂದ ಕೆಳಗೆ ಬೀಳಂಗೆ ಮಾಡು. ಅಷ್ಟೇ ಅಲ್ಲ, ಮುಂದೊಂದು ಮಾತು ಹೇಳ್ತಾಳೆ, ಅಪ್ಪಿ ತಪ್ಪಿ ಹಸಿವು ತಾಳಾರ್ದಕ್ಕ ಕೆಳಗೆ ಬಿದ್ದಿದ್ದನ್ನ ತಗೊಳ್ಳೋದಕ್ಕಿಂತ ಮೊದಲ, ಕೆಳಗೆ ಬಿದ್ದಿದ್ದನ್ನ ಎತ್ಕೊಳ್ಳೋದಕ್ಕಿಂತ ಮೊದಲ ಒಂದು ನಾಯಿ ತಗೊಂಡು ಹೋಗಂಗೆ ಮಾಡು ಅಂತ. ಎಷ್ಟು ವೈರಾಗ್ಯ ಯಾರಿಂದರ ತಾಳಕ್ಕಾಕದನ್ರಿ? ಕಾಯ ಕರ್ರನೆ ಕಂದಿದರೇನು, ಮಾಯ ಮಿರ್ರನೆ ಮಿಂಚಿದರೇನು, ಹಗಲ ನಂಗೆಲ್ಲ, ರಾತ್ರಿ ನಂಗೆಲ್ಲ, ಬಿಸಿಲ ನಂಗೆಲ್ಲ, ಚಳಿ ನಂಗೆಲ್ಲ ತಾಯಿ ನಡಿಲಿಕ್ಕತ್ತಳಲ್ಲ, ಯಾರೋ ಕೇಳದ್ರಿಂದ ಹೇಳ್ತಾಳೆ, ಕಾಯ ಕರ್ರನೆ ಕಂದಿದರೇನು. ಶರೀರ ಬಿಸಿಲಿಗೆಂದ ಕಪ್ಪಾಲಕತ್ತದ, ಶರೀರ ಮೇಲೆ ಚರ್ಮ ಬಿಸಿಲಿಗೆಂದ ಸುಟ್ಟು ಹೋಲಕತ್ತದೆ. ಏನಾಗ್ಯದ್ರಿ? ಹಾವು ಬಂದದ ಯಾವ? ಹಾ, ಕುಂದ್ರಮ್ಮ, ಏನು ಬಂದಿತ್ರಿ? ಹುಳರೇ ಅಲ್ಲೇ ಬಡದು ಬಾಯಾಗ ಹಾಕೊಂಡ್ರೆ ಮುಗಿದು ಹೋಕ್ಕದ ಏನ್ರಿ? ಕೇಳ್ರಿ, ಆಯ್ತು, ಒಂದು ಸ್ವಲ್ಪ ಏನ್ರಿ ಮುಗಿಸಿಬಿಡ್ತೀನ. ಕೇಳ್ರಿ, ಇದು ಕೊನೆ ಪ್ರಸಂಗ ಅದದು. ಈಟೇ ಅಕ್ಕಮಾದೇವಿ ಪುರಾಣ ತಿಳ್ಕೊಳೋದನ್ನ ಹೇಳಿ ನಿಮ್ಗೆ. ಅಕ್ಕಮಾದೇವಿ ಪುರಾಣ ಅಂತಂದ್ರೆ ಏನು, ಇದರ ಪವಾಡಗಳು, ಅಕ್ಕಮಾದೇವಿ ಹಾಂಗೆ ಮಾಡಲು, ಹಿಂಗೆ ಮಾಡಲು, ಅಂತರ್ಲೆವಾದ್ಲು, ಮಾಯಿಲೆವಾದ್ಲು, ಇದು ಇಂಥವು ಏನಿಲ್ಲ. ನೋಡ್ರಿ ಅವಳ ಜೀವನ ಎದಕ್ಕೆ ಮುಡುಪಿಟ್ಟಾಳ.
ಹೇಳ್ತಾಳಕಿ, ಏನ್ರಿ ಹಗಲ ನಂಗಿಲ್ಲ ರಾತ್ರಿ ನಂಗಿಲ್ಲ ಅಂತ ಬಿಸಿಲೊಳಗ ಹಿಂಗೆ ನಡೆದು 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 ಮಹಾದೇವಿ ಇಡೀ ಜಗತ್ತಿನೊಳಗಿಂದ ಅವಳಷ್ಟು ಸುಂದರನಿ ಯಾರು ಇದ್ದಿದ್ದಿಲ್ಲ. ಈ ಬಿಸಿಲಿಗೆ ಅಂದ ಸುಟ್ಟು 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 ಕರ್ರಗಾಗ್ಯಾಳ. ಯಾರೇ ಕೇಳಿದ್ರ ತಾಯಿ ಏನವ ಇಟ್ಟು ಬಿಸಿಲಾಗಿಂದ ಸಣ್ಣ ವಯಸ್ಸಿನಾಗ ನಡ್ಕೊಂತಿಂದ ಹೊಂಟಿದಿ, ನೋಡಿ ನಿನ್ನ ಮುಖ ಹೆಂಗಾಗ್ಯದ, ನಿನ್ನ ಶರೀರ ಮ್ಯಾಗಿಂದ ಚರ್ಮ ಹೆಂಗಾಗ್ಯದ ತಿಳ್ಕೊಂಡ್ರ ಮಹಾದೇವಿ ಅಕ್ಕಂತಾಳ, ಏನ್ರ ನೋಡಕ್ಕೆ ಅಂತಾಳ, ಕಾಯ ಕರ್ರನೆ ಕಂದಿದರೇನು, ಮಾಯ ಮಿರ್ರನೆ ಮಿಂಚಿದರೇನು, ಚೆನ್ನ ಮಲ್ಲಿಕಾರ್ಜುನನಿಗೆ ಅರ್ಪಿತವಾದ ಈ ಕಾಯ ನಾಯಿ ತಿಂದ್ರೇನು ನರಿ ತಿಂದ್ರೇನಂತ. ಏನ್ರಿ ಅವನಿಗೆ ಅರ್ಪಣೆ ಆಗ್ಯದ ತಿಳ್ಕೊಂಡಂದಾಗ ಇದು ಕರ್ರಗಾದ್ರೇನು ಬೆಳ್ಳಗಾದ್ರೇನು, ಏನ್ರಿ ನಾಯಿ ತಿಂದ್ರೇನು ನರಿ ತಿಂದ್ರೇನು, ಇದು ಒಂದು ಸರಿ ಅವ ಚೆನ್ನ ಮಲ್ಲಿಕಾರ್ಜುನಿಗೆ ಅಂದ ಶರೀರ ಅರ್ಪಣೆ ಆಗ್ಯದ ತಂದಾಗ ನೋಡ್ರ ಅವಳು ವೈರಾಗ್ಯ. ಯಾವಾಗದ ಇಟ್ಟೆಲ್ಲ ವೈರಾಗ್ಯವನ್ನು ತಾಳಿ ದಾರಿ ದಾರಿಗಿನೂ ಕೂಡ ವಚನ ಸಾಹಿತ್ಯಗಳನ್ನು ಬರೆಯುತ್ತಾ ಏನ್ರಿ ದಾರಿ ಒಳಗಿಂದ ಯಾರೇ ಭಕ್ತರಿಂದ ಇವಳನ್ನು ನೋಡಿ ದಿಗಂಬರಿ ಇರುವುದನ್ನು ನೋಡಿ ಯಾರೋ ಇವಳು ಮಹಾತ್ಮದಾಳೆ, ಯಾರೋ ದೊಡ್ಡ ಶರಣಿ ಅದಾಳೆ ತಿಳ್ಕೊಂಡು ಎಲ್ಲ ಜನ ಬಂದ್ರ ಅವಳು ಬೇರೆದು ಏನು ಹೇಳ್ತಿದ್ದಿಲ್ಲ, ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಅಲ್ಲಿ ಕೂಡಿರ್ತಕ್ಕಂಥ ಜನರಿಗೆಲ್ಲ ಏನ್ರಿ ಜ್ಞಾನವನ್ನು ನೀಡ್ತಾ ನೀಡ್ತಾ ಮಹಾದೇವಿ ಅಕ್ಕ ನಿಂತಲ್ಲೇ ನಿಂದಿರಲಿಲ್ಲ, ಕುಂತಲ್ಲೇ ಕುಂದ್ರಲಿಲ್ಲ, ಕಲ್ಯಾಣ ದಾರಿ ಕೇಳ್ಕೋತ ನಡಿತಾಳೆ ನಡಿತಾಳೆ ನಡಿತಾಳೆ. ಒಮ್ಮೊಮ್ಮೆ ಮನಸ್ಸಿನೊಳಗನು ಕೂಡ ಏನೇನೋ ಬರ್ತಿರ್ತದ. ಅವಾಗ ಮಹಾದೇವಿ ಅಕ್ಕ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ. ಯಾರಿಗೆ ಮನುಷ್ಯರಿಗಂತ ಹೇಳಂಗಿಲ್ಲ, ಅಕ್ಕ ಮಹಾದೇವಿ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ. ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮದಮತ್ಸರಗಳ ನಿಲ್ಲು ನಿಲ್ಲು, ನಾನು ಚೆನ್ನಮಲ್ಲಿಕಾರ್ಜುನನ್ನ ಕಾಣಕ್ಕೆಂದ ಹೊಂಟೀನಿ ಅಂದ ತನ್ನ ಶರೀರದ ಒಳಗಿರ್ತಕ್ಕಂಥ ಕಾಮ ನನಗೆ ಕಾಡಕ್ಕೆಂದ ಹೋಗ್ಬೇಡ, ಕ್ರೋಧ ನನ್ನನ್ನು ಕಾಡಕ್ಕೆಂದ ಹೋಗ್ಬೇಡ, ಮದಮತ್ಸರಗಳನ್ನ ಕಾಡಕ್ಕೆಂದ ಹೋಗ್ಬೇಡ. ಯಾಕೆ ಹತ್ಕೊಂಡ ಕೇಳಿದ್ರ ನಿನ್ನ ಇಂದ್ರಿಯಗಳ ಕಡೆ ನನ್ನ ಮನಸ್ಸು ಇಲ್ಲ, ಮನಸ್ಸು ಎಲ್ಲಿ ಅದ ಹತ್ಕೊಂಡು ಕೇಳಿದ್ರ ಆ ಚೆನ್ನಮಲ್ಲಿಕಾರ್ಜುನ ಕಡೆ ನನ್ನ ಮನಸ್ಸು ಅದ ಹತ್ತಿಕೊಂಡಾಗ ನನ್ನ ಶರೀರಕ್ಕೆ ಅಂದ ನೀವು ಕಷ್ಟಗಳು ಕೊಡಬೇಡ್ರಿ ತಂದು ದಾರಿ ಹಿಡ್ಕೊಂಡು ಒಂಟಿಯಾಗಿ ಮಾದೇವಮ್ಮ ಬರ್ತಾಳ ಬರ್ತಾಳ ಬರ್ತಾಳ. ಕೊನೆಯದಾಗಿ ಅಂದ್ರೆ ಇನ್ನೊಂದು 4 ಕಿಲೋಮೀಟರ್ ಉಳಿದಿತ್ತು ಕಲ್ಯಾಣ. ಅದು ಆವಾಗ ಬಸವ ಕಲ್ಯಾಣ ಆಗಿತ್ತು. ಮೊದಲ ಬರೇ ಕಲ್ಯಾಣ ಇತ್ತು. ಯಾವಾಗಿಂದ ಅನುಭವ ಮಂಟಪ ಅಂತಕ್ಕಂಥ ಸ್ಥಾಪನೆಯಾಗಿ ಸಾವಿರ ಸಾವಿರ ಶರಣರಂದ ಬಸವಣ್ಣವರ ಕೀರ್ತಿ ಅಂತಕ್ಕಂಥ ಕೇಳಿ ಕಲ್ಯಾಣ ಪಟ್ಟಣಕ್ಕೆ ಅಂತ ಬಂದ ಬಳಕ ಯಾವಾಗ ಅದು ಇಡೀ ಕಲ್ಯಾಣವೆಲ್ಲವೂ ಕೂಡ ಶರಣರಮಯವಾಗಿತ್ತು. ಇಡೀ ಶರಣರಂತ ಕಲ್ಯಾಣ ಎಲ್ಲ ತುಂಬಿ ಹೋಗಿತ್ತು. ಅದಕ್ಕೆ ಯಾವ ಕಲ್ಯಾಣ ಹತ್ತುಕೊಂಡು ಕೇಳಿದ್ರ ಅದಕ್ಕೆ ಅವಾಗ ಬಸವ ಕಲ್ಯಾಣ ಹತ್ತುಕೊಂಡು ಹೆಸರು ಬಿತ್ತು. ಬಸವ ಕಲ್ಯಾಣ ಇನ್ನೊಂದು 4 ಕಿಲೋಮೀಟರ್ ಇತ್ತು. ಯಾರೋ ಪಾಪ ತಾಯಿ ಮಹಾದೇವಿ ನಡೆದ ನಡೆದಿಂದ ಹೈರಾಣಾಗಿ ಸುಸ್ತಾಗಿ ಒಂದು ಗಿಡ, ಯಾರೋ ಪುಣ್ಯಾತ್ಮರಂದ ಆ ಗಿಡದ ಕೆಳಗೆ ಅಂದ ಒಂದೆರಡು ಕಲ್ಲಿಟ್ಟಿದ್ರು. ಹೋಗಿ ನಡೆದ ನಡೆದು ಸುಸ್ತಾಗಿ ಆ ಗಿಡದ ಕೆಳಗೆ ಅಂದ ಕಲ್ಲಿನ ಮೇಲೆ ಅಂದ ಕುಂತಿದ್ಲು. ಇವಳನ್ನು ನೋಡಿದ್ರು, ಯಾಕೆ ದಿಗಂಬರಿಯಾಗಿ ಅಂದ ಬರ್ಲಕತ್ತಾಳಲ್ಲ, ಮತ್ತೆ ಈ ಭಾಗದೊಳಗೆ ಅಂದ ಬರ್ಬೇಕಾದ್ರಂದ ಕಲ್ಯಾಣಕ್ಕೆ ಹೋಗ್ಬೇಕಲ್ಲ. ಯಾರಿಗೊಂದು ಶರಣರಿಗೆ ಅಂದ ಗೊತ್ತಾಗ್ಬಿಡ್ತು. ಮಹಾದೇವಿಯನ್ನ ನೋಡಿಬಿಟ್ರು. ಓಡಿ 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 ಅಂದ ಕಲ್ಯಾಣಕ್ಕೆ ಅಂದ ಬಂದು ಪ್ರಭುದೇವರು ಬಸವಣ್ಣವ್ರ ಮುಂದೆ ಅಂದ ಬಂದು ಹೇಳಿದ್ರು, ಬಸವಣ್ಣ, ಹೇ ಪ್ರಭುದೇವ, ಯಾರೋ ಒಬ್ಬ ಹೆಣ್ಣು ಮಗಳನ್ನ ದಿಗಂಬರಿಯಾಗಿ ಅಂದ ಬರ್ಲಿಕ್ಕತ್ತಾಳೆ, ವೈರಾಗ್ಯವನ್ನು ತಾಳೆಂದ ಬರ್ಲಿಕ್ಕತ್ತಾಳೆ.
ಯಾವಾಗ ಬಸವಣ್ಣನವ್ರಂತಾರ ಅಂಥ ದೊಡ್ಡ ಶರಣೆಂದ ನಮ್ಮ ಕಲ್ಯಾಣಕ್ಕೆಂದ ಬರಕತ್ತಾಳ ತಂದಾಗ ಅವಳನ್ನು ಅದ್ದೂರಿಯಾಗಿಂದ ಕರ್ಕೊಂಡು ಬರಬೇಕು ಅನುಭವ ಮಂಟಪಕ್ಕೆ ತಗೊಂಡು ಬಸವಣ್ಣವ್ರಂದ್ರ. ಬಸವಣ್ಣ ಅಂದ್ರು ಪ್ರಭುದೇವರು, ಅವಳನ್ನು ಹಾಗೆ ತರುವುದಿಲ್ಲ. ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯವನ್ನು ತಾಳಾಳವಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡಂದ ಅವಳನ್ನು ಏನ್ರಿಗೆ ಕಲ್ಯಾಣಕ್ಕೆಂದ ಕರ್ಕೊಂಡು ಬರಬೇಕು. ಅವಳನ್ನು ಹಾಗೆ ಕಲ್ಯಾಣ ಪಟ್ಟಣದೊಳಗಿಂದ ಕರ್ಕೊಂಡು ಬರುವುದಿಲ್ಲ. ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯದ ನಿಧಿ ಹೌದಲ್ಲ, ಅವಳು ವೈರಾಗ್ಯ ತಾಳೇನಿಲ್ಲ, ಅವಳನ್ನು ಪರೀಕ್ಷೆ ಆದ ಬಳಕಂದ ಆಮೇಲೆ ಅಂದ ಕಲ್ಯಾಣ ಕರ್ಕೊಂಡು ಬರಬೇಕು. ಮತ್ತು ಅವಳನ್ನು ಪರೀಕ್ಷೆ ಮಾಡೋಕ್ಕೆಂದು ಯಾರಿಗೆ ಕಳಿಸ್ಬೇಕು? ಎಲ್ಲ ಶರಣರು ಕೂತ್ಕೊಂಡು ವಿಚಾರ ಮಾಡಿದ್ರು, ಯಾರಿಲ್ಲ. ಕಿನ್ನರಿಯ ಬೊಮ್ಮಯ್ಯ ಇದ್ದ. ಕಿನ್ನರಿಯ ಬೊಮ್ಮಯ್ಯನವರು ಶರಣರು. ಯಾವಾಗಂದ್ರೆ ಕಿನ್ನರಿ ಬೊಮ್ಮಯ್ಯನವ್ರಿಗೆ, ಯಪ್ಪ ಮತ್ತು ಅಲ್ಲಿ ಅದು ಯಾರು ಶರಣಿ ಬಂದಾಳೆ, ಅವಳು ದಿಗಂಬರಿಯಾಗಿ ಅಂದ ಬಂದಾಳೆ, ಅವಳನ್ನು ಕಲ್ಯಾಣಕ್ಕೆಂದ ನೀ ಹಾಗೆ ಕರ್ಕೊಂಡು ಬರೋದಿಲ್ಲ, ಅವಳನ್ನು ಪರೀಕ್ಷೆ ಮಾಡಿ ಕಲ್ಯಾಣಕ್ಕೆಂದ ಕರ್ಕೊಂಡು ಬಾ ತಿಕ್ಕೊಂಡಂದಾಗ ಆಯ್ತ್ರಿಪ್ಪ ತಿಕ್ಕೊಂಡಂದು. ಯಾವಾಗಂದ ಕಿನ್ನರಿಯ ಬೊಮ್ಮಯ್ಯನವರು ಯಾವಾಗಂದ ನಡೀತಾ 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 ಬಂದರು. ಬರುದ್ರಾಗಂದ ಅದೇನು ಗಿಡದ ಕೆಳಗಂದ ಕಲ್ಲಿತ್ತಲ್ಲ, ಅಲ್ಲೇ ಕಲ್ಲಿಗಂದ ಏನ್ರಿ ಇದು ಕೊಟ್ಟ ತಲೆ ಗಿಡದ ಬಡ್ಡಿಗೆಂದ ತಲೆ ಕೊಟ್ಟಾಳ, ಅಲ್ಲೇ ನಿದ್ದೆ ಹತ್ಯಾಳ. ನಿದ್ರೆ ಮಾಡಕತ್ತಾಳ. ಯಾರಿಗಾದ್ರೂ ಕೂಡ ಆಯಾಸ ಇರುವುದಿಲ್ರಿ ಏನ್ರಿ? ಸ್ವಾಮಿಗಳಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂದ್ರೆ, ಶರಣರಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂತ ತಿಳ್ಕೊಂಡಂದ್ರ, ಈ ಶರೀರ ಭೂಮಿ ಬಂದದ ತಿಳ್ಕೊಂಡಂದಾಗ ಇದು ಎಲ್ಲರಿಗೂ ಇರುವುದೇನೆ, ಎಲ್ಲರಿಗೂ ಇರುವುದೇ ಹೌದಲ್ರಿ? ನಿಮಗೂ ಆಯಾಸ ಹಾಕದ, ನಮಗೂ ಆಯಾಸ ಹಾಕದ, ನಿಮಗೂ ಹಸಿವು ಹಾಕದ, ನಮಗೂ ಹಸಿವು ಹಾಕದ, ನಿಮಗೂ ನೀರಡಿಕೆ ಹಾಕದ, ನಮಗೂ ನೀರಡಿಕೆ ಹಾಕದ, ಹಾಕದಿಲ್ರಿ? ಎಲ್ಲರಿಗೂ ಕೂಡ ಇದು ಭಗವಂತ, ಇದು ಸೃಷ್ಟಿ ನಿಯಮ ಅದ. ಇದು ಎಲ್ಲರಿಗೂ ಕೂಡ ಏನ್ರಿ ಎಲ್ಲನೂ ಕೊಟ್ಟಾನ. ಆದ್ರೆ ಮಾದೇವಿ ಅಕ್ಕ ನಡೆದ ನಡೆದ ಸುಸ್ತಾಗಿ ಹಿಂಗೆ ಗಿಡಕ್ಕೆ ಅಂದ ತಲೆ ಕೊಟ್ಟೆ ಅಂದ ಮಲ್ಕೊಂಡಿದ್ಲು. ಕಿನ್ನರಿಯ ಬ್ರಹ್ಮಯ್ಯನವರು ಕಿನ್ನರಿ ಬಾರಿಸ್ಗೋತೆ ಅಂದ ಬಂದರು. ಯಾವಾಗ ಅಂದ ಬರೋದ್ರಾಗ ಇವರು ಕಿನ್ನರಿಯ ನಾದಕ್ಕೆ ಮಾದೇವಿ ಅಕ್ಕ ಎಚ್ಚರ ಆಯ್ತು. ನೋಡ್ತಾಳೆ ಕಿನ್ನರಿ ಬ್ರಹ್ಮಯ್ಯನವರು. ಆದ್ರೆ ಮಾದೇವಿ ಅಕ್ಕಗ ಇವರು ಕಿನ್ನರಿ ಬ್ರಹ್ಮಯ್ಯ ಅದಾರೆ, ಇವರೊಬ್ರು ಶರಣರದಾರ ತಿಳ್ಕೊಂಡಾಕಿ ಗೊತ್ತಿಲ್ಲ. ಆದ್ರೆ ಇವಳೆಂದ ದೊಡ್ಡ ಶರಣ ಇಂಥ ಊರಕ್ಕೆ ಅನ್ನೋದು ಕಿನ್ನರಿ ಬೊಮ್ಮಯ್ಯನವರಿಗೂ ಗೊತ್ತಿಲ್ಲ. ಆದ್ರಿಂದ ಪರೀಕ್ಷೆ ಮಾಡಕ್ಕಿಂತ ಪ್ರಭುದೇವರು, ಯಾವ ಬಸವಣ್ಣನವರು, ಚನ್ನ ಬಸವಣ್ಣ ಇವರೆಲ್ಲ ಕೂಡಿ ಆ ಮಹಾದೇವಿಯನ್ನಂದ ಪರೀಕ್ಷೆ ಮಾಡಕ್ಕೆಂದ ಕಳಿಸಿಕೊಟ್ಟಾರೆ. ಪರೀಕ್ಷೆ ಮಾಡಿನೇ ಕಲ್ಯಾಣದೊಳಗೆ ಅಂದ ತಗೊಂಬ. ಯಾವಾಗ ಅಂದ ಕುಂತಿದ್ಲು, ಹೋಗಿ ಕಿನ್ನರಿಯ ಬೊಮ್ಮಯ್ಯನವರು ಮಗ್ಗಲಂದ ಕೂತ್ಕೊಂಡು ಮಹಾದೇವಿ ಅಕ್ಕಗನ್ನಕತ್ರು, ಯಾವ ಊರವ ನಿಂದು? ಯಪ್ಪ ನಂದು ಉಡುತಡಿ ಊರ. ಎಲ್ಲಿಗೆ ಹೊಂಟಿದಿ? ನಾನು ಕಲ್ಯಾಣಕ್ಕೆಂದ ಹೋಗ್ಬೇಕು, ಅನುಭವ ಮಂಟಪ ನೋಡಬೇಕು, ಎಲ್ಲ ಶರಣರನ್ನು ನೋಡಬೇಕು, ಅನುಭವ ಮಂಟಪ ಸ್ಥಾಪನೆ ಮಾಡಿರ್ತಕ್ಕಂಥ ಅಪ್ಪ ಬಸವಣ್ಣನನ್ನು ನಾನು ನೋಡಬೇಕು, ಪ್ರಭುದೇವರನ್ನು ನೋಡಬೇಕು. ಅವಳು ಎಲ್ಲಿಗೆ ಬಂದಾಳೆ ನಿಮ್ಮ ಮೊದಲಿನ ದಿವಸ ಹೇಳಿನಿಲ್ಲ. ಅವಳು ಎಲ್ಲಿಗೆ ಬಂದಾಳ ಹತ್ತುಕೊಂಡ ಕೇಳಿದ್ರ, ಅವಳು ಈ ಭೂಮಿಗೆಂದ ಬಂದಿದ್ದೇನೆ ಅಲ್ಲಮ್ಮ ಪ್ರಭುದೇವರನ್ನು ಸೋಲ್ಸಕ್ಕೆ ಹತ್ತುಕೊಂಡದನ್ನು ನಾನು ಪ್ರಾರಂಭ ದಿವಸನೇ ನಿಮಗೆಲ್ಲರಿಗೂ ಕೂಡ ಹೇಳೀನಿ.
ನಾನು ಪ್ರಭುದೇವರನ್ನು ನೋಡಬೇಕು. ಇವಳು ನನ್ನನ್ನು ಸೋಲಿಸೋದ್ರ ಸಲುವಾಗಿನೇ ಬಂದಾಳ ಅನ್ನೋದನ್ನ ಯಾರಿಗೆ ಗೊತ್ತಾಗದ ತಗೊಂಡದ ಕೇಳಿದ್ರ ಪ್ರಭುದೇವರಿಗೆ ಅಂದ ಗೊತ್ತಾಗದೆ. ಇವಳು ಮಹಾದೇವಿ ಅದಾಳೆ, ಪರಮಾತ್ಮನ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯ ಸಾತ್ವಿಕ ಕಳೆಯನ್ನೇ ಮಹಾದೇವಿಯಾಗಿ ಅದು ಹುಟ್ಟಿ ಬಂದಾಳ. ಅವಳು ನನ್ನನ್ನು ಸೋಲ್ಸಕತ್ತನ್ನೋದು ಗೊತ್ತಾಗೇನೆ. ಅದಕ್ಕಾಗಿನೇ ಪ್ರಭುದೇವರು ಅವಳನ್ನು ಪರೀಕ್ಷೆ ಮಾಡಿ ಅಂತ ಕರ್ಕೊಂಡು ಬರ್ರಿ ಎತ್ತಿಕೊಂಡಂತಾರ. ಸುಮ್ಮನೆ ಕರ್ಕೊಂಡು ಬರೋದಿಲ್ಲ ಏನ್ರಿ, ಸುಮ್ಮನೆ ಕರ್ಕೊಂಡು ಬರಂಗಿಲ್ಲ. ಅವತ್ತಿನ ದಿನಮಾನ್ಯ ಹಂಗಿತ್ತು, ಪರೀಕ್ಷೆ ಮಾಡ್ತಿದ್ರು. ಸುಮ್ಮನೆ ಯಾರು ಕಂಡು ಕಂಡವ್ರಿಗೆ ಅಂದ್ರೆ ಲಿಂಗ ಕಟ್ಟೋದು, ಕಂಡು ಕಂಡವ್ರಿಗೆ ಅಂದ್ರೆ ಮಂತ್ರ ಉಪದೇಶ ಮಾಡೋದು, ಕಂಡು ಕಂಡವ್ರಿಗೆ ಅಂದ್ರೆ ಶರಣ ಅನ್ನೋದು. ಈಗೆಲ್ಲ ಲಗ್ನ ಪತ್ರದಾಗ ಈಗೆಲ್ಲ ಹೊಸ ಸ್ಟೈಲ್ ಬಂದದ. ಈಗ ನೋಡ್ರಿ ನೀವು ಲಗ್ನ ಪತ್ರದಾಗ ಹಾಕ್ಲಕತ್ತಾರ ಈಗ. ಹಾಂ, ಅಷ್ಟಾವರಣ ಸಂಪನ್ನೇ ಯಾಕ್ರಿ ಹಾಕ್ತಾರಲ್ಲ, ಅಷ್ಟಾವರಣೆ ಸಂಪನ್ನೆ ಶರಣೆ ನೀ ಏನ್ರಿ? ಹಾಂ, ಹಾಕ್ತಾರೆ ಲಗ್ನ ಪತ್ರದಾಗ ಹಾಕ್ಲಕತ್ತಿರಲ್ಲ. ಅವ ಅಷ್ಟಾವರಣ ಸಂಪನ್ನತ್ತ, ಅದ್ರ ಕೊಳ್ಳಾಗ ಲಿಂಗ ಬ್ಯಾಡ, ವಿಭೂತಿ ಬ್ಯಾಡ, ಏನೇನು ಬೇಡ. ಹಿಡ್ತಿ ಕೊಳ್ಳ ಕುತ್ತಿಗೆನದಂದ ಮಸೂತಿದ್ದಂಗೆ ಇರ್ತದ. ಹಾಂ, ಅವನಿಗಿದು ಅಷ್ಟಾಭರಣ ಸಂಪನ್ನ. ಎಲ್ಲರೂ ಕಂಡ ಕಂಡವರೆಲ್ಲ ಶರಣರಾದ್ರೆ ಹೆಂಗ್ರಿ? ಹೇಳ್ಯಾರಿಲ್ಲ ಶರಣರು ಏನ್ರಿ? ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಎಲ್ಲರೂ ಶರಣರಾಗ್ಲಕ್ಕಾಗಂಗಿಲ್ಲ, ಎಲ್ಲರೂ ಕೂಡ ಭಕ್ತರಾಗ್ಲಕ್ಕಾಗಂಗಿಲ್ಲ. ಸುಂಬರಿ ಅಂದ ಹಣಿ ಮೇಲೆ ರಬ್ಬಾಗಿ ಬಿತ್ತಿ ಹಚ್ಕೊಂಡು, ಕೈಯಾಗ ಒಂದು ತಮ್ಮಿ ನೀರು ಹಿಡ್ಕೊಂಡು, ಎರಡು ಊದಿನ ಕಡೆ ಹಿಡ್ಕೊಂಡು ಬರಿ ಮೇಲೆ ಇಡೀ ಊರಾಗಿನ ಗುಡಿಗಳೆಲ್ಲ ತಿರುಗಾಡೋರು ಶರಣರಾಕರ ನೀವು. ಹಾಂ, ಸುಮ್ಮ ಮಂದಿ ತೋರಿಕೆಗೆ ಅಂದ್ರೆ ತಿರುಗಾಡೋದು, ಹೋಗೋದು ಅಲ್ಲೇ ಬೆಳಗೋದು, ಮತ್ತೊಂದು ಆರ್ಸೋದು ಅಲ್ಲೇ ಆರಿಸಿ ಅಂದ್ರೆ ಅವೇ ಊದಿನ ಕಡೆ ತರೋದು, ಮತ್ತೆ ಹನುಮಂದಿರ ಗುಡಿ ಬರೋದು, ಮತ್ತೆ ಬ್ರಹ್ಮಲಿಂಗೇಶ್ವರ ಗುಡಿ ಬರೋದು, ಅವೇ ದೇವಿ ಗುಡಿ ಬರೋದು. ಅವರೇನು ಚಲೋ ಊದಿನ ಕಡ್ಡೆ ಕೆಟ್ಟ ಕೌಂಟ್ ಏನು ಸುಗಂಧರ ಯಾವಂತೀರಿ, ಚಾರಣ ಕೀಸ್ ಕೊಡ್ಲಕತ್ತಾವ ಏನ್ರಿ? ನೀವು ತಂದು ಹಚ್ಚಿದ ಹೊಗೆಗೆ ದೇವಿ ಎದಿ ಬಡ್ದಾಳ. ಗಾಬ್ರಿಗಳಪ್ಪ, ಎಷ್ಟು ಸುಗಂಧ ಅದ. ನಾವು ಒಂದು ವಾರ ಬಿಟ್ಟು ಬಿಡ್ಲಾರ್ದಂಗೆ ಅಪ್ಪಿತಪ್ಪಿ ಊದಿನ ಕಡೆ ಹೊಗೆ ತೊಗೊಂಡ್ರನ ನಮ್ದು ಕತೆನೇ ಬಂದ್ರಿ. ಒಂದೇ ದಿವಸದಿಂದ ಪ್ರವಚನ ಹೇಳಾಗ ಊದಿನ ಕಡೆ ಹೊಗೆ ಹೋಯ್ತು ಒತ್ತಿಕೊಂಡು ನಮ್ಮ ಧ್ವನಿನೇ ಬಂದಾಕದ. ತೇತಿಲ್ರಿ ನಮಗೆ ಹೊಗೆ, ಊದಿನ ಕಡ್ಡಿ ಇವೆಲ್ಲ ನಮ್ಮ ಭಾರಿ ದೊಡ್ಡ ಶತ್ರುಗಳು ನಮ್ಗೆ ಜಗತ್ತಿನಾಗ. ಅಂದ ಯಾರು ಭಕ್ತರು ಶತ್ರು ಇಲ್ಲ, ಊದಿನ ಕಡ್ಡಿ ಹೊಗೆ ಇವೆರಡು ದೊಡ್ಡ ವಿರೋಧಿಗಳು ನಮಗೆ. ಯಾಕಂದ್ರೆ ಅವು ಚಲೋ ಇಲ್ಲ, ಎಲ್ಲ ಕೆಮಿಕಲ್ ಹಾಕಿ ಇದು ಮಾಡ್ಲಕತ್ತಾರ. ಅವಾಗ ನಂಗೆ ಅಂದ ಏನ್ರಿ ಗುಗ್ಗಳ ಊದ ಅವಾಗೆಲ್ಲ ಎಷ್ಟು ಒಳ್ಳೆ ಕಿಮ್ಮತ್ತಿನ ಸಿಗುತ್ತಿದ್ವು. ಆ ಗುಗ್ಗಳ ಬರೇ ಅಂದ ಊದ್ ಹಾಕಿದ್ರೆ ದೆವ್ ಹೋಗ್ತಿದ್ವು. ಈಗಿನ ಊದ್ ಹಾಕಿದ್ರೆ ಹೋಗಿ ದೇವ್ರು ಹೊಳ್ಳಿ ಬರ್ತಾವ ದೆವ್ವಗಳು. ಹೌದಾ ಇಲ್ಲ? ಈಗಿನ ಊದ್ ಹಾಕಿದ್ರೆ ಹೋಗಿದ್ದ ದೆವ್ವ ಹೊಳ್ಳಿ ಬರ್ತದೆ ಅಲ್ಲ.
ಇದು ಅಲ್ಲ, ಇದು ಏನ್ರಿ ನಾವೆಲ್ಲರೂ ಊದಿನ ಕಡೆ ತೊಗೊಂಡಂದ ಹಿಂಗೆ ಮನೆ ಮನೆ ಊರಾಗಿನ ಗುಡಿ ಗುಡಿ ತಿರುಗಾಡೋರೆಲ್ಲ ಶರಣರ ತಗೊಂಡಂದ್ರ ಅವ್ರು ಶರಣರಾಗಕ್ಕಾಗಂಗಿಲ್ಲ. ಏನ್ರಿ ಅವ್ರು ಹೇಳ್ತಾರ, ಲಕ್ಷಕ್ಕೆ ಒಬ್ಬನೇ ಭಕ್ತ ಅಕ್ಕನ, ಲಕ್ಷ ಜನರದಾಗ ಒಬ್ಬ ಭಕ್ತ ಅಕ್ಕನತ್ತ, ಕೋಟಿ ಜನರದಾಗ ಒಬ್ಬ ಶರಣ ಅಕ್ಕನತ್ತ. ಶರಣಾಗುವುದು ಎಷ್ಟು ಕಠಿಣ ಇದ್ದಿರ್ಬೇಕು ಲೆಕ್ಕ ಹಾಕ್ರಿ ನೀವು. ಇವತ್ತು ಮಾದೇವಿ ನೋಡಿ ಬರೇ ಶರಣಿ ಅನ್ಸ್ಕೋಬೇಕಾದ್ರ ಇವತ್ತು ಎಷ್ಟು ವೈರಾಗ್ಯ ಅಂತಕ್ಕಂಥ ತಾಳೆ ಏನ್ರಿ, ತಂದೆ ತಾಯಿ ಅಂತಕ್ಕಂಥ ಬಿಟ್ಟು ಚನ್ನಮಲ್ಲಿಕಾರ್ಜುನ ನನ್ನ ಗಂಡ, ಚನ್ನಮಲ್ಲಿಕಾರ್ಜುನ ನನಗೆಲ್ಲಾನು ಕೂಡ ತಗೊಂಡು ಅಂತ 18 ವರ್ಷದ ತರುಣಿ ಎಲ್ಲಿ ಎಲ್ಲಿ ಶಿವಮೊಗ್ಗ ಜಿಲ್ಲೆ 800 ಕಿಲೋಮೀಟರ್ ಅಂದ ಒಂಟಿಯಾಗಿ ಅದು ನಡ್ಕೋತ ಬರ್ತಾಳ. ಎಷ್ಟು ಕಿಲೋಮೀಟ್ರ್ ರೀ? 800 ಕಿಲೋಮೀಟ್ರ್. ನಮ್ಗೆ ಇಲ್ಲಿದಿಲ್ಲೇ ಮನೆಯಿಂದ ಬಂದು ಇಲ್ಲಿ ಗುಡಿಯಾಗ ಕೂತ್ಕೊಂಡು ಪುರಾಣ ಕೇಳೋಕ್ಕಾಗಲ್ದು ಏನ್ರಿ. ಯಾವಾಗಿಂದ ಕಿನ್ನರಿಯ ಬೊಮ್ಮಯ್ಯ ಬಂದ, ಪಾಪ ನಿದ್ದೆ ಹತ್ತಿತ್ತು, ಕಿನ್ನರಿಯ ನಾದ ಮಾಡ್ಕೊಂತ ಹಿಂಗೆ ನುಡಿಸ್ಕೋತಂದ ಬಂದಂದ ಕೇಳಕತ್ತನವ, ನಿಂದ ಯಾವೂರ? ಯಪ್ಪ ನಂದಂದ ಉಡುತಡಿ ಅದ. ಎಲ್ಲಿಗೆ ಹೋಗ್ಕಿದಿ? ನಾನು ಕಲ್ಯಾಣಕ್ಕೆಂದ ನಡೆದೀನಿ. ಏನ ಕಲ್ಯಾಣ ಎಷ್ಟಾಕೈತಿಯಪ್ಪ ಇಲ್ಲಿದು ಕೇಳ್ತಾಳ ಮಾದೇವಿ ಅಕ್ಕ, ಇಲ್ಲಿದಿಂದ ಕಲ್ಯಾಣ ಎಷ್ಟಾಕೈತಿ? <laughs> ಕಲ್ಯಾಣ ಇಲ್ಲ ಸ್ವಲ್ಪ ಸಮೀಪ ಬಂತವ ಈಗ. ಕಲ್ಯಾಣಕ್ಕೆ ಯಾಕೆ ಹೋಗ್ಲಕತ್ತಿದಿ? ಅವಾಗಂದ ಮಹಾದೇವಿ ಅಕ್ಕ ಹೇಳ್ತಾಳೆ, ಕಲ್ಯಾಣದ ಒಳಗ ಅಪ್ಪ ಬಸವಣ್ಣನವರು ಅನುಭವ ಮಂಟಪ ಅಂತಕ್ಕಂಥ ಸ್ಥಾಪನೆ ಮಾಡ್ಯಾರೆ. ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಶರಣರು ಕೂಡ ಬಂದಾರೆ, ಎಲ್ಲ ಶರಣರೆಲ್ಲ ವಚನ ಸಾಹಿತ್ಯವನ್ನು ಬರೀತಾರೆ. ಅವರಲ್ಲಿರ್ತಕ್ಕಂಥ ಜ್ಞಾನ, ಅವರಲ್ಲಿರ್ತಕ್ಕಂಥ ತತ್ವ, ಇದನ್ನ ಎಲ್ಲವನ್ನು ಕೂಡ ತಿಳ್ಕೋಬೇಕು. ನಾನು ಶರಣರನ್ನ ನೋಡಬೇಕು, ನಾನು ಶರಣರನ್ನ ಕಾಣಬೇಕಂತನ್ನುವಂಥ ಹಂಬಲದಿಂದ ನಾನು ಕಲ್ಯಾಣಕ್ಕಿಂದ ಬರಕತ್ತೀನಿಪ್ಪ ತಿಳ್ಕೊಂಡಂದಾಗ ಕಿನ್ನರಿಯ ಬೊಮ್ಮಯ್ಯ ಅಂತ ನಾನು ನಿನ್ನ ತೆಲಿಗಿರಿ ಕೆಟ್ಟದನಂದ. ನೋಡಿ, ಕಿನ್ನರಿ ಬೊಮ್ಮಯ್ಯ ಅಂತ ನಮ್ಮ ಮಾದೇವಿ ಅಕ್ಕ, ನೀನು ತೆಲಿಗಿರಿ ಕೆಟ್ಟದೇನು? ಅಲ್ಲ, ನಿನ್ನ ರೂಪ ಏನು, ನಿನ್ನ ಅಂದ ಚಂದ ಏನು, ಎಷ್ಟು ಸೌಂದರ್ಯವತಿಯಾಗಿರ್ತಕ್ಕ ನೀನು, ಎಷ್ಟು ರೂಪತಿಯಾಗಿರ್ತಕ್ಕಂಥ ನೀನು, ಅಲ್ಲಿದಿಂದ ದಿಗಂಬರಿ ಬಂದಿದ್ದೀನಿ ಕಲ್ಯಾಣ ನೋಡಕ. ಯಾಕಿಟ್ಟಂದ ಕಷ್ಟ ಪಡಕತ್ತಿದಿ? ಯಾಕಿಟ್ಟು ನೀನು ತೊಂದರೆ ತಗೊಳಕತ್ತಿದಿ? ಉತ್ಸವ ಬುದ್ಧಿಗಿದ್ದೆ ಎಲ್ಲಿಟ್ಟಿದಿ ನೀನು? ಈಗ ನನಗೂ ಕೂಡ ಮದುವೆ ಆಗಿಲ್ಲ. ಆ ಅನುಭವ ಮಂಟಪದೊಳಗೆ ಅಲ್ಲೇನದ ಏನ್ರಿ? ಅಲ್ಲಿ ಶರಣರ ಬಲ್ಲಿ ಏನದ? ಯಾಕೆ ಸುಮ್ಮನೆ ಅಂದ್ರೆ ನೀನು ಕಷ್ಟ ಪಡಕತ್ತಿದಿ? ಬೇಡ, ನೀ ಯಾವ ಕಲ್ಯಾಣಕ್ಕೂ ಹೋಗೋದು ಬೇಕಾಗಿಲ್ಲ, ನೀನು ಎಲ್ಲಿನೂ ಕೂಡ ಹೋಗೋದು ಬೇಕಾಗಿಲ್ಲ. ಈಗ ನನಗೂ ಕೂಡ ಮದುವೆ ಆಗಿಲ್ಲ, ನನ್ನನ್ನು ನೀನು ಮದುವೆ ಮಾಡ್ಕೋ, ನಾವಿಬ್ಬರು ಸುಖದಿಂದ ಜೀವನ ಕಳೆನೋ, ಎದಕ್ಕೆ ಅನುಭವ ಮಂಟಪ ಕೊಂಟಿದ್ದಿ ತಿಳ್ಕೊಂಡು ಕಿನ್ನರಿಯ ಬೊಮ್ಮಯ್ಯ ಮಾದೇವಿ ಅಕ್ಕಗೆ ಅಂತ ಹೇಳಕತ್ತ. ನೋಡಿ, ನಿನ್ನ ಶರೀರ ಅಂದ್ರೆ ಹೆಂಗಾಗ್ಯದೆ? ಎಲ್ಲಿ ಶಿವಮೊಗ್ಗ ಜಿಲ್ಲೆ ಅವತ್ತಿನ ದಿನ ಬಂದ ಈಗ ಅಂದ್ರೆ ಕಿಲೋಮೀಟರ್ ಅಳತಿ ಗೊತ್ತಾವ. ಅವಾಗೆಲ್ಲ ಕಿಲೋಮೀಟರ್ಗಳ್ರಿ ಹರಿದಾರ ತಗೊಂಡು ಇರ್ತಿದ್ವು ಅವಾಗ. ನೀ ಅಟ್ಟು ದೂರಿನಿಂದ ಇಟ್ಟು ದಿಗಂಬರಿ ಆಗಿ ಅಂದ್ರೆ ನೀನು ಬರ್ಲಿಕ್ಕೆ ಅಂದ್ರೆ ನೀನು ತೆಲಿಗಿಲಿ ಕೆಟ್ಟದ ನಿನಗ. ಯಾಕೆ ಸುಮ್ಮನೆ ಜೀವನ ಹಾಳು ಮಾಡ್ಕೋತಿದಿ? ಯಾಕೆ ನಿನ್ನಿಂದ ಬದುಕಂತಕ್ಕಂಥ ಹಾಳು ಮಾಡ್ಕೋತಿದಿ? ನಿನಗೆ ಇನ್ನೂ ಈಗ 18 ವರ್ಷ ಇಟ್ಟು ತುಂಬ ಯೌವನದೊಳಗೆ ಇರ್ತಕ್ಕಂಥವ ನೀನು, ಯಾಕೆ ನಿನ್ನ ಜೀವನ ಹಾಳು ಮಾಡ್ಕೋತಿದಿ? ಬೇಡ, ನೀ ಜೀವನ ಹಾಳು ಮಾಡ್ಕೊಡೋದು ಬೇಡ, ನನ್ನನ್ನು ನೀನು ಮದುವೆ ಮಾಡ್ಕೋತಿಕೊಂಡಂದಾಗ ಅವಾಗಿಂದ ಆಕೆ ಹೇಳ್ತಾಳೆ, ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಿಕ ಈ ಲೌಕಿಕದ ಗಂಡಂದಿರು ಒಯ್ದು ಒಲೆಗೆ ಹಾಕಿ ಸುಡು ಅಂತಾಳೆ. ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನೇ ನನಗೆಂದ ಗಂಡನಾಗ್ಯಾನ, ಈ ಲೌಕಿಕದ ಗಂಡಂದ್ರೆ ತೊಗೊಂಡು ನಾನೇನು ಮಾಡಲಿ? ಇಲ್ಲಿಲ್ಲ, ನಾನು ಯಾವ ಮದುವೆಗೆ ಮಾಡ್ಕೊಳಂಗಿಲ್ಲ, ನಾನು ಶರಣರನ್ನು ನೋಡಬೇಕು, ನಾನು ಅನುಭವ ಮಂಟಪದೊಳಗೆ ಕೂಡಬೇಕು. ಯಾವಾಗಂದ ಹೇಳ್ತಾನೆ ಕಿನ್ನರಿ ಬೊಮ್ಮಯ್ಯ, ಬೇಡ ಮಾದೇವಿ, ಯಾಕೆ ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೋತಿದ್ದಿ, ಬೇಡ ಬಾಯಲ್ಲಿ ನೋಡು, ನಿನ್ನ ರೂಪ ಎಷ್ಟು ಚಂದದೆ, ನೀನು ಎಷ್ಟು ಸೌಂದರ್ಯವತಿ ಆಗಿದೆ, ನಿನ್ನಂಥ ಸೌಂದರ್ಯವತಿ ನನ್ನ ಹೆಂಡತಿ ಆದ್ರೆ ನನಗೊಂದು ಬೆಲೆನೇ ಬೇರೆ ಇರ್ತದೆ, ಬಾ ಬಾ ತಿಳ್ಕೊಂಡಂದು ಹೋಗಿ ಇನ್ನೇನು ಮಾದೇವಿ ಅಕ್ಕನ ಕೈ ಹಿಡಿಬೇಕಂತ ಅನ್ನೋದ್ರೊಳಗ ಜಗತ್ತಿನೊಳಗೆ ಯಾವ ಶರಣರು ಮಾಡದೇ ಇರ್ತಕ್ಕಂಥ ಲೀಲೆಯನ್ನು ಒಂದೇ ಒಂದು ಮಾಡ್ತಾಳೆ ಮಾದೇವಿ ಅಕ್ಕ. ಯಾವಾಗಿನ ಕಿನ್ನರಿಯ ಬೊಮ್ಮಯ್ಯ, ಬಾ ನನ್ನ ಜೊತೆಯೊಳಗೆ ಮದುವೆ ಮಾಡ್ಕೋ ಬಾ, ನಾನು ನಿನ್ನನ್ನು ಚೆನ್ನಾಗಿರ್ನೋ ಬಾ ಬಾ ತಿಳ್ಕೊಂಡಂದು ಹೋಗಿ ಮಾದೇವಿ ಅಕ್ಕನ ಕೈ ಹಿಡಿಬೇಕು ಅಂತ ಅನ್ನೋದ್ರೊಳಗ ಕ್ಷಣ ಮಾತ್ರದೊಳಗ ಮಾದೇವಿ ಅಕ್ಕ ಒಂದು ವಿಚಿತ್ರ ಲೀಲೆ ಮಾಡ್ತಾಳೆ. ಏನನ್ನ? ಒಳಗಿರ್ತಕ್ಕಂಥ ಶರೀರ ಹೊರಗೆ ಹಾಕ್ತಾಳೆ, ಹೊರಗಿನ ಶರೀರ ಒಳಗೆ ಹಾಕಿಬಿಡ್ತಾಳೆ. ತಿಳಿತೇನೆ ನಿಮ್ಗೆ? ಒಳಗಿನ ಶರೀರ ಏನು ಒಳಗೇನಿರ್ತದಲ್ಲ ಈ ಚರ್ಮ, ನಾವು ಇಟ್ಟು ಚಂದ ಯಾಕೆ ಕಾಣ್ತೀವಿ ಅಂತಂದ್ರೆ ತಿರುಗಿರ್ಲಿ ನಿಮಗೆ ಸುನೋ ಪೌಡ್ರ ಲಿಪ್ಟಿಕ ಒತ್ತಿ ಹೊಡಿತೀವಲ್ಲ ಏನ್ರಿ, ಇವೆಲ್ಲ ಯಾವಾಗ ಚಂದ ಕಾಣ್ತೀವಿ ಗೊತ್ತಾ ನಮ್ಗೆ? ಭಗವಂತ ಈ ಶರೀರ ಮ್ಯಾಲಂದ 7 ಪದರ ಚರ್ಮ ಕೊಟ್ಟಾನ. ಕಲ್ಪನೆ ಇರಲಿ ಮಗ, 7 ಪದರದ ಚರ್ಮ. ಎಲ್ಲರ ಬಿದ್ರಿ ಮೊಳಕಾಲು ಕೆತ್ತು ಹತ್ತಿಕೊಂಡ್ರೆ ಮ್ಯಾಲಿಂದ ಒಂದು ತೊಗಲು ಆದ್ರೂ ಬೆಳ್ಳಗಾಗಿರ್ತದೆ, ಮತ್ತೆ ಬರ್ತದ ಮತ್ತೊಂದು ಒಳಗಿನ ಬೆಳಗಂದ ಇರ್ತದಲ್ಲ, ಇನ್ನೊಂದು ಚರ್ಮ ಇರ್ತದೆ. 7 ಪದರ ಚರ್ಮದ ಐತ್ರೆ. ಇದ್ರ ಕುರಿತಿನೇ ಆ ನೌಲ್ಗೊಂದು ನಾಗಲಿಂಗಪ್ಪ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾನ, ಕುರಿ ಕಾಯೋ ಕುರುಬರು ನಾವು, ನಾವೇನ ಬಲ್ಲೆವ್ರಿ ಆತ್ಮದ ನಮಾವು, 360 ಕುರಿಗಳ ಹೊಡ್ಕೊಂಡು ಮುನ್ನೋಡ ಹೊರಟವರು ನಾವು, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬ ಬಾಗಿಲ ಹಾಕಿವ್ರಿ ಗಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ, ತನು ಎಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗೆ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ. ಏನ್ರಿ ಎಷ್ಟು ಚಂದ ಹೇಳ್ತಾನೆ ನೌಲ್ಗ ನಾಗಲಿಂಗಪ್ಪ ಈ ಶರೀರ ಮೇಲಿಂದ ಹೇಳ್ತಾನಮ್ಮ. ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದೀವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು 10 ಕುರಿಯೇ, ನವಲಗುಂದ ನಾಗಲಿಂಗ ಹೇಳಿದ ಪರಿಯ. ನೋಡ್ರಿ ಏನಂತಾನಮ್ಮ, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವಿ ಚೆನ್ನಾಗಿ ಬಚ್ಚಿ. ನಾಗಲಿಂಗಪ್ಪ ಇಲ್ಲಿ ಕುರಿಗಳನ್ನು ಎದಕ್ಕೆ ಹೋಲಿಸ್ತಾನ ಹತ್ಕೊಂಡ ಕೇಳಿದ್ರ, ಇವೇನು ಇಲ್ಲಿ ನಮ್ಮಲ್ಲೆಲ್ಲ ಪೂಜಾರಿಗಳು ಕಾಯ್ತಕ್ಕಂಥ ಕುರಿ ಅದಾವಲ್ಲ, ಆ ಕುರಿ ಅಲ್ಲ. ಯಾವ ಕುರಿ? ನಾವೇನು ವಯಸ್ಸು ಆಯುಷ್ಯ ಎತ್ತುಕೊಂಡು ಅನ್ನುವಂಥ ಏನೈತಲ್ಲ, 365 ದಿನಗಳ ತಗೊಂಡು ನಾವು ಇನ್ನೊಂದು 365 ದಿನ 365 ದಿನ ಹಿಂಗೆ ಅನ್ಕೋತಿಂದ ನಾವು ಇರ್ತೀವಲ್ಲ, ನಾವು ಅಷ್ಟು ಚೆನ್ನಾಗಿ ಅಂದ ಬಚ್ಚಿಟ್ಟಿವಿ ಅತ್ತ ದಿನಗಳನ್ನು. ಎದ್ರ ಮೇಲೆ? ಏಳ ಸುತ್ತಿನ ಬೇಲಿ ಹಚ್ಚಿ ಈ ಶರೀರಕ್ಕೆ ಏಳು ಸುತ್ತಿನ ಅಂದ ಚರ್ಮದ ಏನ್ರಿ ನಾವು ಚೆನ್ನಾಗಿ ಬಚ್ಚಿಟ್ಟಿವತ್ತ ಯಾವ ದಿನಗಳನ್ನು. ನನಗೆ ಅಟ್ಟಾಯ್ತು, ನನಗೆ ಇಟ್ಟಾಯ್ತು, ಏನ್ರಿ ನಾ 8 ವರ್ಷ ಇರ್ತೀನಿ, ನಾ 8 ವರ್ಷ ಇರ್ತೀನಿ, ಎಲ್ಲರೂ ಅಂತ ಅಂತೀವಿಲ್ಲ ನಾವು. 8 ವರ್ಷ ಇರ್ತೀವಿ ನಾವು, ನಾವು 100 ವರ್ಷ.
ಅನ್ಕೋತಿ ಹೊಂಟಿವಿಲ್ಲ. ಬರ್ತ್ಡೇ ಮಾಡ್ತಿರಲ್ಲ ನೀವು, ಸುಮ್ಮನೆ ಒಂದು ಮಾತು ಕೇಳ್ತೀನಿ, ಬರ್ತ್ಡೇ ಮಾಡೋದ್ರಿಂದ ಖುಷಿಗೋ ದುಃಖಕ್ಕೋ? ಕರೆ ಹೇಳಿ. ಬರ್ತ್ಡೇ ಮಾಡಿ ಕೇಕ್ ಕಟ್ ಮಾಡಿ ಮಾಡ್ತಿರಲ್ಲ, ಖುಷಿ ಪಡ್ಬೇಕು ಏನು ದುಃಖ ಪಡ್ಬೇಕು? ಏನು ಪಡ್ಬೇಕು ಯವ್ವ? ಖುಷಿ ಪಡ್ಬೇಕಿಲ್ಲ? <laughs> ನಗಬೇಕು ಹೆಂಗ <laughs> ಖುಷಿ.